ವಿಷಯ, ಪ್ರಜಾಪ್ರಭುತ್ವದ ದೇಗುಲವಾದ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆ ಕೂಗಿರುವ ಘಟನೆ ಖಂಡಿಸಿ ದಿನಾಂಕ ಇಪ್ಪತ್ತೆಂಟರಂದು ರಾಜ್ಯದ ರಾಜ್ಯಾದ್ಯಂತ ಎಬಿವಿಪಿ ಪ್ರತಿಭಟನೆ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತಿನ ಧಾರವಾಡದಲ್ಲಿ ವಿದ್ಯಾರ್ಥಿ ಪರಿಷತ್ ವತಿಯಿಂದ ನಾವು ಪ್ರತಿಭಟನೆ ಮಾಡ್ತಿದ್ದೀವಿ.
ಜಿಲ್ಲೆ ಎಲ್ಲ ಹಿರಿಯರನ್ನ ಕರೆಸ್ಕೊಂಡು ಎಲ್ಲ ಮೋರ್ಚಾದ ಪದಾಧಿಕಾರಿಗಳನ್ನ ಸೇರಿಸ್ಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಯಾವ ಹುಸೇನ್, ಯಾವ ನಾಸೀರ್ ಹುಸೇನನ ಬೆಂಬಲಿಗ ಆ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಹಾಕಿದ್ನೋ ಅವನನ್ನ ಇವ ಈ ಇಲ್ಲಿ ತನಕ ಬಂಧನ ಮಾಡಿಲ್ಲ, ಅವನ ಹೆಸರನ್ನ ಬಹಿರಂಗಪಡಿಸಿಲ್ಲ.
ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸೈಯದ್ ನಾಸೀರ್ ಹುಸೇನ್ ಅವರ ಗೆಲುವಿನ ಸಂದರ್ಭದಲ್ಲಿ ಅವರ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿರುವುದು ಖಂಡನೀಯ.
ನಾಸೀರ್ ಹುಸೇನ್ಗೆ ನೈತಿಕತೆ ಇದ್ರೆ, ನಾಸೀರ್ ಹುಸೇನ್ ಹೊಟ್ಟೆಗೆ ಅನ್ನ ತಿಂದು ನಾಸೀರ್ ಹುಸೇನನ ಮೈಯಲ್ಲಿ ಭಾರತದ ರಕ್ತ ಹರಿತಾ ಇದ್ದಿದ್ದೆ ನಿಜ ಆದ್ರೆ ಅವನು ಯಾವನ ಅವನು ತಗೊಂಡೋಗಿ ಏಟನ್ನ ಕೊಟ್ಟು ಅವನು ಒಳಗೆ ಹಾಕಬೇಕಾಗಿತ್ತು.
ಕೂಡಲೇ ಸರ್ಕಾರ ತಪ್ಪಿತಸ್ಥರನ್ನು ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ.
ನಾಸೀರ್ ಹುಸೇನ್
ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆ ಸಂದರ್ಭದಲ್ಲಿ ಅವರ ಅಕ್ಕಪಕ್ಕದಲ್ಲಿರುವ ವ್ಯಕ್ತಿಗಳ ಸಹಿತ ತಡೆಯುವುದಕ್ಕೆ ಪ್ರಯತ್ನ ಮಾಡಲಿಲ್ಲ ಹಾಗೂ ಅಲ್ಲೇ ಇದ್ದ ನಾಸಿರ್ ಹುಸೇನ್ ಸಹಿತ ಇದಕ್ಕೆ ವಿರೋಧ ವ್ಯಕ್ತಪಡಿಸಲಿಲ್ಲ.
ನಿಜವಾಗಿಯೂ ನಿಮಗೆ ಸಂವಿಧಾನದ ಬಗ್ಗೆ, ನಿಜವಾಗಿಯೂ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ನಿಜವಾಗಿಯೂ ನಿಮಗೆ ಮಹಾತ್ಮ ಗಾಂಧೀಜಿಯವರ ಬಗ್ಗೆ, ಭಾರತದ ಅಖಂಡತೆಯ ಬಗ್ಗೆ ಗೌರವ ಇದ್ರೆ, ವಿಶ್ವಾಸ ಇದ್ರೆ,
ಪಾಕ್ ಪರ ಘೋಷಣೆ ಕುರಿತು ಪತ್ರಕರ್ತರ ಪ್ರತಿಕ್ರಿಯೆ ಕೇಳಿದಾಗ ನಾಸಿರ್ ಹುಸೇನ್ ನಿರಾಕರಿಸಿ ಪ್ರಶ್ನೆ ಮಾಡಿದ ಮಾಧ್ಯಮ ಸಿಬ್ಬಂದಿ ಮೇಲೆ ದರ್ಪ ತೋರಿರುವುದು ನೋಡಿದರೆ ದೇಶದ್ರೋಹಿಗಳಿಗೆ ಬೆಂಬಲ ನೀಡಲು ಹೊರಟಿದ್ದಾರೆ ಎಂಬ ಪ್ರಶ್ನೆ ಮೂಡುತ್ತದೆ.
ಘೋಷಣೆ ಕೂಗಿರುವಂತವನನ್ನ ಕೊಟ್ಟು ನೀವು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕಾಗಿತ್ತು. ಕೇಸ್ ಹಾಕೋದಕ್ಕೂ ಬಿಜೆಪಿ ಹೋರಾಟ ಮಾಡಬೇಕಾಯ್ತು.
ಹಾಗಾಗಿ ಕೆಲವು ದಿನಗಳ ಹಿಂದೆ ವಿಧಾನಸಭಾ ಚುನಾವಣೆ ಗೆಲುವಿನ ಸಂದರ್ಭದಲ್ಲೂ ಬೆಳಗಾವಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿ ಪಾಕಿಸ್ತಾನ ಧ್ವಜ ಹಾರಿಸಿದ್ದರು.
ದೇಶದಿಂದ ಗಡಿಪಾರು ಮಾಡಬೇಕು ಅಂತ ವ್ಯಕ್ತಿಗಳನ್ನ ಅನ್ನುವಂತ ಕೂಗು ದೇಶದಲ್ಲಿ ಕೇಳ್ತಾ ಇದೆ. ಇದು ನಮ್ಮ ಪ್ರತಿಭಟನೆ
ದೇಶದ್ರೋಹಿಗಳಿಗೆ ವಿಧಾನಸಭೆಯಲ್ಲಿ ಜಾಗ ಕೊಟ್ಟಿರುವುದು ಆತಂಕಕಾರಿ ಬೆಳವಣಿಗೆ.
ರಾಜ್ಯದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದೇಶ ವಿರೋಧಿ, ದೇಶದ್ರೋಹಿ, ದೇಶವನ್ನ ಒಡೆಯುವ ಮನಸ್ಥಿತಿ ಇರುವಂತ ಕಾಂಗ್ರೆಸ್ ಸರ್ಕಾರ ಇದನ್ನ ಅರ್ಥ ಮಾಡಿಕೊಂಡು ತಕ್ಷಣಕ್ಕೆ ಕ್ರಮವನ್ನು ತೆಗೆದುಕೊಳ್ಳದೆ ಇದ್ರೆ ಬಿಜೆಪಿ ವ್ಯಾಪಕವಾಗಿ ಹೋರಾಟವನ್ನು ಮಾಡುತ್ತೆ.
ಈ ವಿಷಯವನ್ನು ಅತ್ಯಂತ ಗಂಭೀರವಾಗಿದ್ದರೂ ಸರ್ಕಾರ ಯಾವುದೇ ಕೈ ಕ್ರಮ ಕೈಗೊಂಡಿಲ್ಲ ಇರುವುದಕ್ಕೆ ಪದೇ ಪದೇ ಇಂತಹ ಘಟನೆಗಳು ನಡೆಯುತ್ತಿವೆ. ಸರ್ಕಾರ ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಎಬಿವಿಪಿ ಒತ್ತಾಯಿಸುತ್ತದೆ. ಪಾಕಿಸ್ತಾನ ಪರ ಘೋಷಣೆ ಕೂಗಿದ ವ್ಯಕ್ತಿಯ ಮೇಲೆ ದೇಶದ್ರೋಹದ ಅಪರಾಧ ಅಡಿಯಲ್ಲಿ ಪ್ರಕರಣ ದಾಖಲಿಸಬೇಕು ಮತ್ತು ಈ ಪ್ರಕರಣದ ಸೂಕ್ತ ತನಿಖೆ ತಂಡದು ತೀರ್ಪು ಪ್ರಕಟವಾದ ತನಕ ರಾಜ್ಯಸಭೆ ಸದಸ್ಯರಾಗಿ ಪ್ರಮಾಣ ವಚನವನ್ನು ನೀಡಬಾರದು ಎಂದು ಆಗ್ರಹಿಸುತ್ತೇವೆ.
ಯುವ ಮೋರ್ಚಾದ ದೇಶಭಕ್ತ ಕಾರ್ಯಕರ್ತರು ಸನ್ನದ್ಧರಾಗಿ ನಿಂತಿದ್ದಾರೆ ತಾಯಿ ಭಾರತೀಯ ಸಲುವಾಗಿ. ದೇಶದ ವಿಚಾರ ಬಂದಾಗ, ದೇಶದ ಅಖಂಡತೆ ವಿಚಾರ ಬಂದಾಗ, ದೇಶದ ಮಾನ ಸಮ್ಮಾನ ಗೌರವದ ವಿಚಾರ ಬಂದಾಗ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಎದೆಗೊಟ್ಟು ಹೋರಾಡ್ತಾನೆ.
ಸರ್ಕಾರ ಕೂಡಲೇ ತಪ್ಪಿತಸ್ಥರನ್ನು ಬಂಧಿಸಿ ಜೈಲಿಗೆ ಕಳಿಸಬೇಕು. ಇಲ್ಲವಾದರೆ ರಾಜ್ಯಾದ್ಯಂತ ಈ ತೀವ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು.
ಅದನ್ನ ಒಂದು ತಾರ್ಕಿಕ ಹಂತಕ್ಕೆ ಕೊಂಡೊಯ್ಯುವಂತ ಪ್ರಯತ್ನವನ್ನು ಮಾಡ್ತಾನೆ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್.
बोलो भारत माता की जय।
ಭಾಗವಾಗಿ ಸೇರಿದ್ದೇವೆ.
वंदे मातरम, वंदे मातरम।
ಆ ಕೆಟ್ಟ ವ್ಯಕ್ತಿಗಳ ಮೇಲೆ
ಮಾತಾ ಕಿ.
ಹತ್ತಬೇಕಾಗಿರುವಂತಹ
ಇವತ್ತಿನ ದಿನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಧಾರವಾಡ ವತಿಯಿಂದ ನಿನ್ನೆ ನಡೆದಿರ್ತಕ್ಕಂಥ ಹೇಯ ಕೃತ್ಯವನ್ನು ಖಂಡಿಸಿ ಧಾರವಾಡ ನಗರದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಹಂಗೆ ಬಿಜೆಪಿ ಯುವ ಮೋರ್ಚಾ ಧಾರವಾಡ ಗ್ರಾಮಾಂತರ ಜಿಲ್ಲೆ ಮತ್ತು ಮಹಾನಗರ ಜಿಲ್ಲೆ ಎಲ್ಲ ಹಿರಿಯರನ್ನ ಕರೆಸ್ಕೊಂಡು ಎಲ್ಲ ಮೋರ್ಚಾದ ಪದಾಧಿಕಾರಿಗಳನ್ನ ಸೇರಿಸ್ಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಏನಪ್ಪಾ ಅಂದ್ರೆ ವಿಷಯ, ಪ್ರಜಾಪ್ರಭುತ್ವದ ದೇಗುಲವಾದ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆ ಕೂಗಿರುವ ಘಟನೆ ಖಂಡಿಸಿ ದಿನಾಂಕ ಇಪ್ಪತ್ತೆಂಟರಂದು ರಾಜ್ಯದ ರಾಜ್ಯಾದ್ಯಂತ ಎಬಿವಿಪಿ ಪ್ರತಿಭಟನೆ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತಿನ ದಿನ ಧಾರವಾಡದಲ್ಲಿ ವಿದ್ಯಾರ್ಥಿ ಪರಿಷತ್ ವತಿಯಿಂದ ನಾವು ಪ್ರತಿಭಟನೆ ಮಾಡ್ತಿದ್ದೀವಿ.
ಯಾವ ಹುಸೇನ್, ಯಾವ ನಾಸೀರ್ ಹುಸೇನನ ಬೆಂಬಲಿಗ ಆ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಹಾಕಿದ್ನೋ ಅವನನ್ನ ಇವ ಈ ಇಲ್ಲಿ ತನಕ ಬಂಧನ ಮಾಡಿಲ್ಲ, ಅವನ ಹೆಸರನ್ನ ಬಹಿರಂಗಪಡಿಸಿಲ್ಲ.
ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸೈಯದ್ ನಾಸೀರ್ ಹುಸೇನ್ ಅವರ ಗೆಲುವಿನ ಸಂದರ್ಭದಲ್ಲಿ ಅವರ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿರುವುದು ಖಂಡನೀಯ.
ನಾಸೀರ್ ಹುಸೇನ್ಗೆ ನೈತಿಕತೆ ಇದ್ರೆ, ನಾಸೀರ್ ಹುಸೇನ್ ಹೊಟ್ಟೆಗೆ ಅನ್ನ ತಿಂದು ನಾಸೀರ್ ಹುಸೇನನ ಮೈಯಲ್ಲಿ ಭಾರತದ ರಕ್ತ ಹರಿತಾ ಇದ್ದಿದ್ದೆ ನಿಜ ಆದ್ರೆ ಅವನು ಯಾವನ ಅವನು ತಗೊಂಡೋಗಿ ಏಟನ್ನ ಕೊಟ್ಟು ಅವನು ಒಳಗೆ ಹಾಕಬೇಕಾಗಿತ್ತು.
ಕೂಡಲೇ ಸರ್ಕಾರ ತಪ್ಪಿತಸ್ಥರನ್ನು ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ.
ನಾಸೀರ್ ಹುಸೇನ್
ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆ ಸಂದರ್ಭದಲ್ಲಿ ಅವರ ಅಕ್ಕಪಕ್ಕದಲ್ಲಿರುವ ವ್ಯಕ್ತಿಗಳ ಸಹಿತ ತಡೆಯುವುದಕ್ಕೆ ಪ್ರಯತ್ನ ಮಾಡಲಿಲ್ಲ ಹಾಗೂ ಅಲ್ಲೇ ಇದ್ದ ನಾಸಿರ್ ಹುಸೇನ್ ಸಹಿತ ಇದಕ್ಕೆ ವಿರೋಧ ವ್ಯಕ್ತಪಡಿಸಲಿಲ್ಲ.
ನಿಜವಾಗಿಯೂ ನಿಮಗೆ ಸಂವಿಧಾನದ ಬಗ್ಗೆ, ನಿಜವಾಗಿಯೂ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ನಿಜವಾಗಿಯೂ ನಿಮಗೆ ಮಹಾತ್ಮ ಗಾಂಧೀಜಿಯವರ ಬಗ್ಗೆ, ಭಾರತದ ಅಖಂಡತೆಯ ಬಗ್ಗೆ ಗೌರವ ಇದ್ರೆ, ವಿಶ್ವಾಸ ಇದ್ರೆ,
ಪಾಕ್ ಪರ ಘೋಷಣೆ ಕುರಿತು ಪತ್ರಕರ್ತರ ಪ್ರತಿಕ್ರಿಯೆ ಕೇಳಿದಾಗ ನಾಸಿರ್ ಹುಸೇನ್ ನಿರಾಕರಿಸಿ ಪ್ರಶ್ನೆ ಮಾಡಿದ ಮಾಧ್ಯಮ ಸಿಬ್ಬಂದಿ ಮೇಲೆ ದರ್ಪ ತೋರಿರುವುದು ನೋಡಿದರೆ ದೇಶದ್ರೋಹಿಗಳಿಗೆ ಬೆಂಬಲ ನೀಡಲು ಹೊರಟಿದ್ದಾರೆ ಎಂಬ ಪ್ರಶ್ನೆ ಮೂಡುತ್ತದೆ.
ಘೋಷಣೆ ಕೂಗಿರುವಂತವನನ್ನ ಕೊಟ್ಟು ನೀವು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕಾಗಿತ್ತು. ಕೇಸ್ ಹಾಕೋದಕ್ಕೂ ಬಿಜೆಪಿ.
ಹಾಗಾಗಿ ಕೆಲವು ಹಿಂದೆ ವಿಧಾನಸಭಾ ಚುನಾವಣೆ ಗೆಲುವಿನ ಸಂದರ್ಭದಲ್ಲೂ ಬೆಳಗಾವಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿ ಪಾಕಿಸ್ತಾನ ಧ್ವಜ ಹಾರಿಸಿದ್ದರು.
ಹೋರಾಟ ಮಾಡಬೇಕಾಯ್ತು. ದೇಶದಿಂದ ಗಡಿಪಾರು ಮಾಡಬೇಕು ಅಂತ ವ್ಯಕ್ತಿಗಳನ್ನ ಅನ್ನುವಂತ ಕೂಗು ದೇಶದಲ್ಲಿ ಕೇಳ್ತಾ ಇದೆ. ಇದು ನಮ್ಮ ಪ್ರತಿಭಟನೆ
ದೇಶದ್ರೋಹಿಗಳಿಗೆ ವಿಧಾನಸಭೆಯಲ್ಲಿ ಜಾಗ ಕೊಟ್ಟಿರುವುದು ಆತಂಕಕಾರಿ ಬೆಳವಣಿಗೆ.
ರಾಜ್ಯದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದೇಶ ವಿರೋಧಿ, ದೇಶದ್ರೋಹಿ, ದೇಶವನ್ನ ಒಡೆಯುವ ಮನಸ್ಥಿತಿ ಇರುವಂತ ಕಾಂಗ್ರೆಸ್ ಸರ್ಕಾರ ಇದನ್ನ ಅರ್ಥ ಮಾಡಿಕೊಂಡು ತಕ್ಷಣಕ್ಕೆ ಕ್ರಮವನ್ನು ತೆಗೆದುಕೊಳ್ಳದೆ ಇದ್ರೆ ಬಿಜೆಪಿ ವ್ಯಾಪಕವಾಗಿ ಹೋರಾಟವನ್ನು ಮಾಡುತ್ತೆ.
ಈ ವಿಷಯವನ್ನು ಅತ್ಯಂತ ಗಂಭೀರವಾಗಿದ್ದರೂ ಸರ್ಕಾರ ಯಾವುದೇ ಕೈ ಕ್ರಮ ಕೈಗೊಂಡಿಲ್ಲ ಇರುವುದಕ್ಕೆ ಪದೇ ಪದೇ ಇಂತಹ ಘಟನೆಗಳು ನಡೆಯುತ್ತಿವೆ. ಸರ್ಕಾರ ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಎಬಿವಿಪಿ ಒತ್ತಾಯಿಸುತ್ತದೆ. ಪಾಕಿಸ್ತಾನ ಪರ ಘೋಷಣೆ ಕೂಗಿದ ವ್ಯಕ್ತಿಯ ಮೇಲೆ ದೇಶದ್ರೋಹದ ಅಪರಾಧ ಅಡಿಯಲ್ಲಿ ಪ್ರಕರಣ ದಾಖಲಿಸಬೇಕು ಮತ್ತು ಈ ಪ್ರಕರಣದ ಸೂಕ್ತ ತನಿಖೆ ತಂಡದ ತೀರ್ಪು ಪ್ರಕಟ ತನಕ ರಾಜ್ಯಸಭೆ ಸದಸ್ಯರಾಗಿ ಪ್ರಮಾಣ ವಚನವನ್ನು ನೀಡಬಾರದು ಎಂದು ಆಗ್ರಹಿಸುತ್ತೇವೆ.
ಯುವ ಮೋರ್ಚಾದ ದೇಶಭಕ್ತ ಕಾರ್ಯಕರ್ತರು ಸನ್ನದ್ಧರಾಗಿ ನಿಂತಿದ್ದಾರೆ ತಾಯಿ ಭಾರತೀಯ ಸಲುವಾಗಿ. ದೇಶದ ಧ್ವಜದ ವಿಚಾರ ಬಂದಾಗ, ದೇಶದ ಅಖಂಡತೆ ವಿಚಾರ ಬಂದಾಗ, ದೇಶದ ಮಾನ ಸಮ್ಮಾನ ಗೌರವದ ವಿಚಾರ ಬಂದಾಗ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಎದೆಗೊಟ್ಟು ಹೋರಾಡ್ತಾನೆ.
ಸರ್ಕಾರ ಕೂಡಲೇ ತಪ್ಪಿತಸ್ಥರನ್ನು ಬಂಧಿಸಿ ಜೈಲಿಗೆ ಕಳಿಸಬೇಕು. ಇಲ್ಲವಾದರೆ ರಾಜ್ಯಾದ್ಯಂತ ಈ ತೀವ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು.
ಅದನ್ನ ಒಂದು ತಾರ್ಕಿಕ ಹಂತಕ್ಕೆ ಕೊಂಡೊಯ್ಯುವಂತ ಪ್ರಯತ್ನವನ್ನು ಮಾಡ್ತಾನೆ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್.
बोलो भारत माता की जय।
ಭಾಗವಾಗಿ ಸೇರಿದ್ದೇವೆ.
वंदे वंदे।
ಆ ಕೆಟ್ಟ ವ್ಯಕ್ತಿಗಳ ಮೇಲೆ.